ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯ ಮಂತ್ರಗಳನ್ನು ಹೇಳ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಆ ಮಂತ್ರವನ್ನು ಹೇಳೋದ್ರಿಂದ ಭಿನ್ನ ಭಿನ್ನ ರೀತಿಯಾದಂಥ ಮಂತ್ರಗಳನ್ನು ಒಂದೇ ಕಾಲದಲ್ಲಿ ಹೇಳ್ತಕ್ಕಂಥದ್ದು, ಬೆಳಗ್ಗೆ ಆಗಿರ್ಬೋದು, ಸಂಜೆ ಆಗಿರಬಹುದು, ಬ್ರಾಹ್ಮಿ ಮುಹೂರ್ತದಲ್ಲಾಗಿರ್ಬೋದು ಅಥವಾ ಗೋಧೂಳಿ ಮುಹೂರ್ತದಲ್ಲಾಗಿರಬಹುದು, ಮನುಷ್ಯ ಅಥವಾ ಅವರ ಕಾರ್ಯವೈಖರಿಗನುಸಾರವಾಗಿ ಯಾವಾಗಲೇ ಆಗಿರ್ಬೋದು ದಿನದಲ್ಲಿ. ಆ ಸಂದರ್ಭದಲ್ಲಿ ಭಿನ್ನ ಭಿನ್ನ ರೀತಿಯಾದಂಥ ಮಂತ್ರಗಳನ್ನು ಹೇಳ್ತಾರೆ. ಒಂದು ಗಣಪತಿಗೆ ಸಂಬಂಧಪಟ್ಟಂತೆ ಒಂದು ಮಂತ್ರ ಆದರೆ, ಜಗನ್ಮಾತೆಗೆ ಸಂಬಂಧಪಟ್ಟಂತೆ ಒಂದು ಮಂತ್ರ, ಹಾಗೆಯೇ ನಾರಾಯಣನಿಗೆ ಸಂಬಂಧಪಟ್ಟಂತೆ ಒಂದು, ಶಿವಪ್ಪನಿಗೆ ಸಂಬಂಧಪಟ್ಟಂತೆ ಒಂದು ಮಂತ್ರ, ಹೀಗೆ ಆಂಜನೇಯ ಸ್ವಾಮಿಗೆ ಸಂಬಂಧಪಟ್ಟಂತೆ ಮಂತ್ರ, ಅವರವರ ಇಷ್ಟ ದೈವಗಳಿಗೆ ಸಂಬಂಧಪಟ್ಟಂತೆ ಒಂದೊಂದು ಮಂತ್ರಗಳನ್ನು ಹೇಳ್ತಾ ಇರ್ತಾರೆ. ಈ ಮಂತ್ರಗಳಿಗೆ ಅನ್ವಯವಾಗಿ ಯಾವ ಮಂತ್ರದ ಒಂದು ಸಂಪೂರ್ಣ ಶಕ್ತಿ ಆಗಿದೆ, ಆ ಮಂತ್ರದ ಒಂದು ಫಲ ಆ ಜೀವಕ್ಕೆ ಲಭ್ಯ ಆಗಲು ಪ್ರಾರಂಭ ಆಗಿದೆ ಅಂತ ತಿಳಿಬೇಕಂದ್ರೆ ಆ ಮಂತ್ರದ ಪೂರ್ಣತೆಗೆ ನಿಮ್ಮಲ್ಲಿ ಚಕ್ರ ನಿರ್ಮಾಣ ಆಗತ್ತೆ. ನಿಮ್ಮಲ್ಲಿ ಅಂದರೆ ಕಾರಣ ಶರೀರದಲ್ಲಿ ಈ ಸೂಕ್ಷ್ಮ ಶರೀರದ ಮೇಲ್ಭಾಗದ ಆವರಣ, ಅದು ಕಾರಣ ಶರೀರ. ಅವರವರ ಕಾರ್ಯವೈಖರಿಗಳು ಅಲ್ಲಿ ರೆಕಾರ್ಡ್ ಆಗ್ತವೆ. ಹಾಗಾಗಿ ನಿಮ್ಮ ಈ ಕಾರಣ ಶರೀರದಲ್ಲಿ ಸೂಕ್ಷ್ಮ ತರಂಗಗಳಲ್ಲಿ ನೀವು ಯಾವ್ಯಾವ ಮಂತ್ರಗಳನ್ನು ಹೇಳ್ತೀರಾ, ಆಯಾ ದೇವರಿಗೆ ಸಂಬಂಧಪಟ್ಟಂತ ಆ ಮಂತ್ರದ ಅದರದೇ ಆದಂಥ ಒಂದು ಶಕ್ತಿ ಅಂತ ಇದೆ. ಆ ಶಕ್ತಿಯ ಕಾರಣದಿಂದ ಅದು ಮಂಡಲ ರಚನೆ ಆಗ್ತಾ. ಮಂಡಲ ಅಂದರೆ ಆ ದೈವಶಕ್ತಿ ಬಂದು ಕೂರ್ತಕ್ಕಂಥದ್ದು. ಯಾವ ದೈವಶಕ್ತಿಯನ್ನು ಆರಾಧಿಸ್ತೀರಾ, ಯಾವ ದೈವಶಕ್ತಿ ಇಷ್ಟ ದೈವ ಆಗಿರ್ಬೋದು, ಕುಲದೈವ ಆಗಿರ್ಬೋದು, ಮನೆ ದೈವ ಆಗಿರ್ಬೋದು, ಅವರಿಗೆ ಸಂಬಂಧಪಟ್ಟಂತೆ ಮಂತ್ರವನ್ನ ಹೇಳ್ತೀರಾ. ಆ ಮಂತ್ರದ ಪೂರ್ಣತೆ ನಿಮಗೆ ಲಭ್ಯ ಆಗ್ಬೇಕಂದ್ರೆ ಆ ಮಂತ್ರದ ಚಕ್ರ ಏನಿದೆ ಅಂದ್ರೆ ಮಂಡಲ, ದೈವಶಕ್ತಿ ಬಂದು ಕೂರ್ತಕ್ಕಂಥ ಸ್ಥಾನ, ಆ ಸೂಕ್ಷ್ಮ ತರಂಗಗಳಿಂದ ನಿರ್ಮಾಣವಾಗ್ತಕ್ಕಂತಹ ಚಕ್ರ ಅದು ರಚನೆ ಆದರೆ ಆ ಜಾಗದಲ್ಲಿ ದೈವಿಕ ಶಕ್ತಿ ಬಂದು ಕೂರ್ತಾರೆ. ಇಲ್ಲಿ ಗಮನಿಸಿ, ನೀವು ಮಂತ್ರಗಳನ್ನ ಹೇಳಿದ ಕಾರಣದಿಂದ ದೈವಶಕ್ತಿ ಅನುಗ್ರಹ ಪ್ರಾಪ್ತಿಯಾಗಿದೆ ಮತ್ತು ಆ ದೈವ ಆ ಮನುಷ್ಯನ ಮೇಲೆ ಬರುತ್ತೆ ಅಂತ ನೀವೇನು ಗಮನಿಸ್ತೀರಾ, ಒಂದು ಅಂಶದಷ್ಟು ಭಗವಂತನ ಒಂದು ಶಕ್ತಿ ಆ ಜೀವದಲ್ಲಿ ಇರ್ತಕ್ಕಂಥದ್ದಿರುತ್ತೆ. ಹಾಗೆಯೇ ನೀವು ಮಂತ್ರಗಳನ್ನು ಹೇಳಿ ದೈವಶಕ್ತಿಯನ್ನ ಒಲಿಸಿಕೊಂಡಿದ್ದರೆ ಆಗ ಮಂಡಲ ನಿರ್ಮಾಣ ಆಗಿರುತ್ತೆ. ಏನು ಮಂತ್ರಗಳನ್ನು ಹೇಳ್ತೀರಾ, ಮಂತ್ರದ ಪೂರ್ಣತೆ ಸಮಯ ಆದಾಗ 108 ಸಾರಿ, 1008 ಸಾರಿ ಅಥವಾ 10,008 ಸಾರಿ, 1,25,000 ಜಪ, ಈ ರೀತಿಯಾಗಿ ನೀವು ಪೂರ್ಣಗೊಳಿಸಿದ ನಂತರ ಮಂಡಲ ರಚನೆ ಆಗುತ್ತೆ. ಅಲ್ಲಿ ದೈವಶಕ್ತಿ ಬಂದು ಕೂರ್ತಾರೆ ಸೂಕ್ಷ್ಮ ರೂಪದಲ್ಲಿ. ನಿಮ್ಮ ಕಾರಣ ಶರೀರದ ಕ್ಷೇತ್ರ ಯಾವಾಗ ಆ ಚಕ್ರ ಮತ್ತು ಆ ಮಂಡಲ ಅಂತ ನಾವೇನು ಕರಿತೀವಿ ಅದು ಪೂರ್ಣ ಆಗತ್ತೆ. ಆ ಪೂರ್ಣ ಆದಂಥ ಸಂದರ್ಭದಲ್ಲಿ ಯಾವ ಯಾವ ಚಕ್ರಗಳು ನಿರ್ಮಾಣ ಆಗಿದ್ದಾವೆ ಅಂತ ತಿಳಿಯೋದು ಹೇಗೆ? ಯಾವ್ಯಾವ ಮಂತ್ರ ಹೇಳಿದ್ರಿ, ಆ ಮಂತ್ರದ ಚಕ್ರಗಳು ಅಂದರೆ ಮಂಡಲ ನಿರ್ಮಾಣ ಆಗಿದೆ ಅಂತ ತಿಳಿಯೋದು ಹೇಗೆ? ಇಲ್ಲಿ ಗಮನಿಸುವ ಉದ್ದೇಶ, ನೀವು ಯಾವ ಮಂತ್ರವನ್ನ ಹೇಳಲು ಪ್ರಾರಂಭ ಮಾಡಿದ್ರಿ, ಆ ಸಂದರ್ಭದಲ್ಲಿ ಏನು ಸಂಕಲ್ಪ ಮಾಡ್ಕೊಂಡಿದ್ರಿ, ಆ ಸಂಕಲ್ಪದಲ್ಲಿ ಏನು ಇಚ್ಛೆಗಳಿದ್ದು ಅಥವಾ ಏನು ದೋಷಗಳು ನಿವಾರಣೆ ಆಗ್ಬೇಕಂತಿದ್ರಿ, ಅಥವಾ ಏನಾದರೂ ಹೊಸದಾಗಿ ಪಡಿಬೇಕು ಅಂತ ಇದ್ರಿ, ಅಥವಾ ಯಾವುದೋ ಒಂದು ಸಿದ್ಧಿ ಶಕ್ತಿಗೆ ಸಂಬಂಧಪಟ್ಟಂತೆ ನೀವು ಪ್ರಾರಂಭ ಮಾಡಿದ್ರಿ, ಈ ರೀತಿಯಾದಂಥ ಅಥವಾ ಯಾವುದೋ ಒಂದು ಕಷ್ಟ ಕಾರ್ಪಣ್ಯದಲ್ಲೇ ಇದ್ರಿ ಆ ಸಂದರ್ಭದಲ್ಲಿ ಮಂತ್ರವನ್ನ ಹೇಳುವ ಪ್ರಾರಂಭದಲ್ಲಿ, ಆ ವಿಷಯಗಳಿಗೆ ಅನುಗುಣವಾಗಿ ಪ್ರಥಮ ಸ್ಥಿತಿಯಲ್ಲಿ ನೀವೇನು ಪ್ರಾರಂಭ ಮಾಡ್ತೀರ ಇಚ್ಛೆಗಳನ್ನ ತಗೊಂಡು, ಆ ಇಚ್ಛೆಗಳನ್ನ ತಗೊಂಡು ಅಥವಾ ಪ್ರಥಮ ಹಂತವಾಗಿ ಅಥವಾ ಯಾವುದೊಂದು ಸಮಸ್ಯೆ ನಿಮಿತ್ತ ಪ್ರಾರಂಭ ಮಾಡ್ತೀರೋ ಅಥವಾ ಸಿದ್ಧಿ ಶಕ್ತಿಯನ್ನ ಪಡೆಯಲೇ ಪ್ರಾರಂಭ ಮಾಡ್ತೀರಾ, ಆ ಇಚ್ಛೆಗಳು ಪೂರ್ಣಗೊಂಡಿದ್ರೆ, ಪ್ರಾರಂಭವಾಗಿದ್ರೆ, ನಡೀತಾ ಇದ್ರೆ, ಅದರ ಪ್ರತಿಶತ ನಿಮಗೆ ಸಫಲತೆ ಲಭ್ಯ ಆಗ್ತಾ ಇದ್ರೆ, ಇಷ್ಟು ಪ್ರತಿಶತ 5, 10, 15, 20, 100ರಲ್ಲಿ ನೀವೇನು ಕೇಳಿದ್ರೆ ಅದರ ಪ್ರತಿಶತ ನಿಮಗೆ ಲಭ್ಯ ಆಗ್ತಾ ಇದ್ರು ನಿಮ್ಮ ಮಂತ್ರಶಕ್ತಿ ಒಂದು ಪೂರ್ಣತೆ ಆಗ್ತಕ್ಕಂಥ ಸ್ಥಿತಿಯಲ್ಲಿದೆ. ಅದರಿಂದಾಗಿ ಫಲ ಲಭ್ಯ ಆಗುತ್ತೆ ಅಲ್ವಾ? ಈಗ ಉದಾಹರಣೆಗೆ ನೀವು ಮೊದಲ ಬಾವಿ ತಗೊಳ್ಳೋಣ. ಹಿಂದಿನ ಕಾಲದ ಬಾವಿನಲ್ಲಿ ನೀರಿತ್ತು. ಈಗ ಆ ನೀರನ್ನ ಅಲ್ಲಿಂದ ಒಂದು ಕೊಡಪಾನದಲ್ಲಿ ಅಥವಾ ಬಿಂದಿಗೆಯಲ್ಲಿ ನೀವು ಹೊರ ತೆಗಿತೀನಿ ಅಂದರೆ ಹಗ್ಗ ಬೇಕು, ಆ ಕೊಡಪಾನ ಬೇಕು, ಅಂದರೆ ಬಿಂದಿಗೆ ಬೇಕು, ಮತ್ತು ಆ ಒಂದು ಕುಣಿಕೆ ಹಾಕಿ ಆ ನೀರಿರ್ತಕ್ಕಂಥ ಬಾವಿಯಲ್ಲಿ ಬಿಟ್ಟು ನಂತರದಲ್ಲಿ ನೀರು ತಗೊಂಡು ಬಂದು ನಿಮಗೆ ಶಕ್ತಿ ಬೇಕು ಎಳಿಲಿಕ್ಕೆ, ಜೊತೆಗೆ ಯುಕ್ತಿ ಬೇಕು, ಬುದ್ಧಿ, ಇದೆಲ್ಲವನ್ನು ಬಳಸಿದ ನಂತರದಲ್ಲಿ ನೀರು ಬಿಂದಿಗೆಯಲ್ಲಿ ಮೇಲ್ ಬರುತ್ತೆ.
ಈ ಸಂದರ್ಭವನ್ನು ನಿಮ್ಮ ಚಕ್ರ ಜಾಗೃತಿ ಅಥವಾ ಚಕ್ರ ಜಾಗೃತಿ ಅಂದರೆ ಇದಲ್ಲ, ನಿಮ್ಮ ಸೂಕ್ಷ್ಮ ಚಕ್ರಗಳಲ್ಲ, ಆ ಒಂದು ಚಕ್ರ ನಿರ್ಮಾಣ ಆಗ್ತಕ್ಕಂಥ ಕಾರ್ಯದಲ್ಲಿ ಏನಾಯಿತು, ನಿಮ್ಮ ಹತ್ರ ಹಗ್ಗ ಇದೆ, ಬಿಂದಿಗೆ ಇದೆ, ಬಾವಿಯಲ್ಲಿ ನೀರಿದೆ, ನಿಮ್ಮ ಕೈಯಲ್ಲಿ ಶಕ್ತಿ ಇದೆ, ಅದನ್ನು ನೀರನ್ನು ಹೊರತೆಗಿಲಿಕ್ಕೆ ಬುದ್ಧಿಶಕ್ತಿ ಕೂಡ ಇದೆ. ಅದರ ಅರ್ಥ ಏನು? ಒಂದು ಎಲ್ಲ ಸಕಾರಾತ್ಮಕ ವ್ಯವಸ್ಥೆ ಇದೆ, ನಿಮಗೆ ಆ ಒಂದು ನೀರು ಸಿಗುತ್ತೆ ಅಂತ ಅನುಕೂಲ, ಗ್ಯಾರಂಟಿ. ಹಾಗೆ ಮಂತ್ರ ರಚನೆ ಆಗಿ ನಿಮಗೆ ಪ್ರಾರಂಭ ಆದರೆ ನೀವೇನು ಇಚ್ಛೆಗಳನ್ನು ಕೇಳಿದ್ರಿ, ದೋಷ ನಿವಾರಣೆಗೆ ಕೇಳಿದ್ರಿ, ಸಮಸ್ಯೆ ನಿವಾರಣೆಗೆ ಕೇಳಿದ್ರಿ, ಸಿದ್ಧಿಗೆ ಕೇಳಿದ್ರಿ, ಶಕ್ತಿಗೆ ಕೇಳಿದ್ರಿ, ಭಗವಂತನ ಕೃಪೆಗೆ ಕೇಳಿದ್ರಿ, ಭಗವಂತನ ವಾಸಕ್ಕೆ ಕೇಳಿದ್ರಿ, ಭಗವಂತನನ್ನು ಆಹ್ವಾನ ಮಾಡ್ಕೊಳ್ಳಿಕ್ಕೆ, ದೇಹದಲ್ಲಿ ಆಹ್ವಾನ ಮಾಡ್ಕೊಳ್ಳಿಕ್ಕೆ ಕೇಳಿದ್ರಿ, ಅಂಥದ್ದು ಪ್ರತಿಶತ ಪ್ರಾರಂಭ ಆದರೆ ಈಗೇನು ನೀವು ತಯಾರಿ ಮಾಡ್ಕೊಂಡಿದ್ರಲ್ಲಿ ನೀರು ತಗೊಳ್ಳೋಕ್ಕೆ ಆ ರೀತಿಯಾದಂಥ ತಯಾರಿ ಕರೆಕ್ಟಾಗಿ ಆಗಿದೆ ಅಂತ ಅರ್ಥ. ಪ್ರಾರಂಭ ಆದ್ರೂ ಅದರಲ್ಲಿ ಇಷ್ಟು ಪ್ರತಿಶತ ಅಂತ ಹೇಳಿ ಪೂರ್ಣವಾದ್ರೂ ಕೂಡ ನಿಮ್ಮ ಕಾರ್ಯ ಸಫಲವಾಗಿದೆ ಅಂತ ಅರ್ಥ. ನಿಮ್ಮ ಮಂತ್ರದ ಫಲ ಅಲ್ಲಿ ಮಂಡಲ ರಚನೆ ಆಗಿದೆ, ದೈವಿಕ ಶಕ್ತಿ ಕೂರಲು ಆ ಸ್ಥಾನ ಸಕಾರಾತ್ಮಕವಾಗಿ ನಿರ್ಮಾಣ ಆಗಿದೆ ಅಂತ ಅರ್ಥ. ಅದಕ್ಕೆ ನೀವು ನಿರಂತರವಾಗಿ ಹೇಳ್ತಾ ಇರ್ಬೇಕು, ನಿಮಗೆ ಫಲ ಲಭ್ಯ ಆಗ್ಬೇಕಂತ. ಫಲ ಲಭ್ಯ ಆಗೋದು ಆ ಮಂಡಲದಲ್ಲೇ ಅವ್ರು ಬಂದು ಕೂತ್ಕೊಂಡ್ಮೇಲೆ. ನೀವೇನು ಆ ಮಂತ್ರಗಳನ್ನು ಹೇಳಿ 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 ಆ ಸೂಕ್ಷ್ಮ ತರಂಗಗಳಲ್ಲಿ ನಿಮ್ಮ ಕಾರಣ ಶರೀರದಲ್ಲಿ ರಚನೆ ಮಾಡ್ಕೋತೀರಲ್ವಾ ಆಯಾ ದೇವರಿಗೆ ಸಂಬಂಧಪಟ್ಟಂಥ ಮಂತ್ರದ ಮಂಡಲವನ್ನು, ಆಗ ಅಲ್ಲಿ ಬಂದು ಕೂರ್ತಾರೆ. ಆ ಸಂದರ್ಭದಲ್ಲಿ ನಿಮಗೆ ಅನುಗ್ರಹ ಕೃಪೆ ನೀಡ್ತಕ್ಕಂಥದ್ದು. ಈಗ ನಿಮಗೊಂದು ಸಮಸ್ಯೆ ನಿವಾರಣೆ ಆಗಬೇಕು, ಅದಕ್ಕೆ ಪ್ರಾರ್ಥನೆ ಮಾಡಿದ್ರೆ ನಿವಾರಣೆ ಆಯಿತು. ನಿಮ್ಮ ಇಚ್ಛೆ ಒಂದು ಪೂರ್ತಿ ಆಗಬೇಕು, ಅದಕ್ಕೆ ಪ್ರಾರ್ಥನೆ ಮಾಡಿದ್ರೆ ಅದು ಪೂರ್ತಿ ಆಯಿತು. ಇಲ್ಲ ಅದು ಪೂರ್ತಿ ಆಗೋದಕ್ಕೆ ನಡೀತಾ ಇದೆ ಅಂದ್ಕೊಳ್ಳಿ, ಸಮಸ್ಯೆ ನಿವಾರಣೆ ಆಗಲಿಕ್ಕೆ ನಡೀತಾ ಇದೆ ಅಂದ್ಕೊಳ್ಳಿ. ಆದ್ರೂ ಸಹ ನಿಮ್ಮ ಯಾವ ಯಾವ ಮಂತ್ರಗಳನ್ನು ಯಾವ ಇಚ್ಛೆಯ ಅನುಸಾರವಾಗಿ, ಯಾವ ಫಲದ ಅನುಸಾರವಾಗಿ, ಅಥವಾ ಸಿದ್ಧಿ ಶಕ್ತಿಯ ಅನುಸಾರವಾಗಿ, ಅಥವಾ ದೈವಿಕ ಅನುಗ್ರಹದ ಅನುಸಾರವಾಗಿ, ಅಥವಾ ಆಧ್ಯಾತ್ಮಿಕ ಪ್ರಗತಿಗೆ ಅನುಸಾರವಾಗಿ, ಧ್ಯಾನದಲ್ಲಿ ಪ್ರಗತಿ ಕಾಣಲು, ಭಕ್ತಿಯಲ್ಲಿ ಪ್ರಗತಿ ಕಾಣಲು, ಯೋಗದಲ್ಲಿ ಪ್ರಗತಿಯನ್ನು ಕಾಣಲು, ಜ್ಞಾನದಲ್ಲಿ ಪ್ರಗತಿಯನ್ನು ಕಾಣಲು ನೀವು ಏನು ಕೇಳ್ಕೊಂಡು ಹೇಳ್ತಾ ಇರ್ತೀರಿಲ್ಲ, ಹಣ ಸಂಪಾದನೆಗೆ, ಶಕ್ತಿ ಸಂಪಾದನೆಗೆ, ವಿದ್ಯೆ ಸಂಪಾದನೆಗೆ, ಸ್ಥಾನಗಳ ಸಂಪಾದನೆಗೆ, ಏಳಿಗೆಗೆ, ಕಲ್ಯಾಣಕ್ಕೆ ಏನೇನು ಕೇಳ್ಕೊಂಡಿರ್ತೀರ ಅದು ಪ್ರಾರಂಭ ಆದ್ರೂ ಅಲ್ಲಿ ಮಂಡಲ ರಚನೆ ಆಗಿದೆ ಅಂತ ಪೂರ್ಣಗೊಂಡಿಲ್ಲದಿದ್ರೂ ಮಂಡಲ ರಚನೆ ಆಗಿದೆ. ಈಗ ನೀವೊಂದು 5 ದಳಗಳ ಒಂದು ಕಮಲ ಒಂದು ರಚನೆ ಮಾಡಿದ್ರಿ ಅಂತ ಇಟ್ಕೊಳ್ಳಿ, ಅದು ಚಿತ್ರನೇ. ಅದಕ್ಕೆ ಇನ್ನೊಂದು ಎಳೆ, ಇನ್ನೊಂದು ಎಳೆ, ಇನ್ನೊಂದು ಎಳೆ ನೀವು ಕೊಡ್ತಾ ಅದನ್ನು ಇನ್ನೂ ಕೂಡ ದೊಡ್ಡ ಗಾತ್ರದಲ್ಲಿ ರಂಗೋಲಿಯನ್ನು ನೀವು ಪ್ರಾರಂಭ ಮಾಡಿ ಬಿಡಿಸಿದ್ರೆ ಅದು ಪೂರ್ಣಗೊಳ್ಳುವವರೆಗೂ ಕೂಡ ಆಗ್ತಾನೆ ಇರುತ್ತೆ. ಆದರೆ ನೀವು ಮೊದಲು ಪ್ರಾರಂಭ ಮಾಡಿದ ರಚನೆ ಅಂತೂ ಆಗಿದೆಯಾ? ಈಗ ಈ ಕಡೆ ಮೂರು ಚುಕ್ಕಿ, ಆ ಕಡೆ ಮೂರು ಚುಕ್ಕಿ, ಈ ಕಡೆ ಒಂದು ಮೂರು ಚುಕ್ಕಿ ಇಟ್ಟೊಂದು ಚಿತ್ರ ಬಿಡಿಸಿದ್ರಿ, ಅದು ಸುತ್ತನೂ ಕೂಡ ಚಿತ್ರ ಬಿಡಿಸ್ತಾನೆ ಇದ್ದೀರಿ ಇನ್ನೂ. ಹಾಗಿದ್ಮೇಲೆ ಮಧ್ಯದಲ್ಲಿ ಬಿಡಿಸಿರೋದು ಚಿತ್ರ ಅಲ್ವಾ? ಆ ಚಿತ್ರದಲ್ಲಿ ಬಂದು ಕೂತ್ಕೋತಾರೆ. ನೀವು ಯಾವಾಗ ಹೆಚ್ಚು ಹೇಳ್ತೀರಿ ಆಗ ಹೆಚ್ಚು ವರ ಆಶೀರ್ವಾದ, ಆಗ ಹೆಚ್ಚು ಅನುಕೂಲ ಪ್ರಾಪ್ತಿ ಆಗುತ್ತೆ. ಹೀಗೆ ನೀವು ಒಂದು ದಿನದಲ್ಲಿ ಒಂದು ದೇವರಿಗೆ ಸಂಬಂಧಪಟ್ಟಂತೆ ಮಂತ್ರಗಳನ್ನಲ್ಲದೆ ಬೇರೆ ಬೇರೆ ದೇವರಿಗೆ ಸಂಬಂಧಪಟ್ಟಂತೆ ಮಂತ್ರಗಳನ್ನು ಹೇಳ್ತಾ ಇದ್ರೆ ನೀವು ಎಷ್ಟು ಶ್ರದ್ಧೆಯಿಂದ ಹೇಳಿದ್ರಿ, ಎಷ್ಟು ನಿಮ್ಮ ಸಮರ್ಪಣೆಯನ್ನು ಭಗವಂತನಲ್ಲಿ ಸಲ್ಲಿಸಿ ಹೇಳಿದ್ರಿ, ಎಷ್ಟು ನಿಷ್ಠೆಯಿಂದ ಹೇಳ್ತಾ ಇದ್ದೀರಾ, ಇದೆಲ್ಲ ನಿಮ್ಮಲ್ಲೇ ನೀವು ಗೊತ್ತು ಮಾಡ್ಕೋಬೋದು. ಕಾರ್ಯಗಳಾಗ್ತಾ ಇದ್ರೆ ಅನುಗ್ರಹ ಪ್ರಾಪ್ತಿಯಾಗಿದೆ, ಕಾರ್ಯಗಳಾಗ್ತಾ ಇಲ್ಲ ಅಂದರೆ ಅನುಗ್ರಹ ಪ್ರಾಪ್ತಿ ಇಲ್ಲ. ಇನ್ನು ನಿರಂತರವಾಗಿ ನಡಿಬೇಕು ನಿಮ್ಮ ಭಕ್ತಿ, ಮಂತ್ರ, ಜಪ, ತಪ ಎಂಬತಕ್ಕಂಥದ್ದು. ಹೀಗೆ ಆಯಾ ದೇವರಿಗೆ ಸಂಬಂಧಪಟ್ಟಂತೆ ಏನು ಪ್ರಾರ್ಥನೆ ಮಾಡಿಕೊಂಡು ಆ ಮಂತ್ರದ ಫಲಗಳ ಬಗ್ಗೆ ತಿಳಿದಿರ್ತೀರ ನೀವು ವಿಶೇಷವಾಗಿ. ಇಂಥ ಮಂತ್ರ ಹೇಳಿದ್ರೆ ಇಂಥ ಫಲ ಪ್ರಾಪ್ತಿ ಆಗುತ್ತೆ ಅಂತ. ಆ ಒಂದು ಫಲದ ಪ್ರಾಪ್ತಿ ಆಗ್ತಾ ಇದೆಯಾ ಇಲ್ವೋ ಅಂತ ಚೆಕ್ ಮಾಡಿಕೊಂಡ್ರು ಮಂಡಲ ರಚನೆ ಆಗಿದೆಯೋ, ಯಾವ ಚಕ್ರ ರಚನೆ ಆಗಿದೆಯಾ, ದೈವಶಕ್ತಿ ಬಂದು ಕೂರ್ತಕ್ಕಂಥದಕ್ಕೆ ಆ ಒಂದು ಮಂಡಲ ಏನಿದೆ ಸೂಕ್ಷ್ಮ ತರಂಗಗಳಲ್ಲಿ ನಿರ್ಮಾಣ ಆಗ್ತದೆ, ನಿಮ್ಮ ಕಾರಣ ಶರೀರದಲ್ಲಿ ಉಪಸ್ಥಿತಿ, ಅದು ಹಾಗೆ ಉಳಿಯುತ್ತಾ, ಅದು ಹಾಗೆ ಇರುತ್ತಾ ಅನ್ನೋದನ್ನ ಮತ್ತೊಂದು ಯಾವ್ದಾದ್ರು ವಿಡಿಯೋದಲ್ಲಿ ನೋಡೋಣ, ಏನೇನಾಗುತ್ತೆ ಅಂತ ಆಗುತ್ತೆ ಅಂತೇಳಿ ಅಂತ ಹೇಳ್ತಾ ನಿಮ್ಮ ನಿಮ್ಮ ಹಲವು ಮಂತ್ರಗಳನ್ನು ನೀವು ಪಠನೆ ಮಾಡೋದ್ರಿಂದ ಯಾವ ರೀತಿಯಾಗಿ ಆ ಒಂದು ಪೂರ್ಣತೆ ಲಭ್ಯ ಆಗಿದೆ, ಆ ಒಂದು ಮಂಡಲಗಳು ರಚನೆ ಆಗುತ್ತೆ, ಅದರಲ್ಲಿ ಭಗವಂತ ಬಂದು ಕೂರ್ತಾನೆ, ಆ ಒಂದು ಶಕ್ತಿ. ಅಯ್ಯೋ ನೀವು ಹೇಳಿದ್ರೆ ನಿಮ್ಮಲ್ಲೂ ಬಂದು ಕೂರ್ತಾನೆ, ನಾವು ಹೇಳಿದ್ರೆ ನಮ್ಮ ಎಷ್ಟಿದ್ದಾರೆ, ನೀವು ಒಬ್ಬರೇ ಅಲ್ವಾ? ಆ ರೀತಿಯಾಗಿ ಒಂದು ಮಲ್ಲಿಗೆ ಅಂಬು, ಅದರಲ್ಲಿ ಎಷ್ಟು ಹೂವು ಬಿಡಲ್ಲ, ಎಲ್ಲ ಮಲ್ಲಿಗೆ ಹೂವೇ, ಒಂದೇ ಮಲ್ಲಿಗೆ ಬೀಳು, ಎಷ್ಟು ಮಲ್ಲಿಗೆ ಬಿಡಲ್ಲ. ಹಂಗೆ ಭಗವಂತನ ರಚನೆ ಅಗಾಧ, ಭಗವಂತನ ಶಕ್ತಿ ಅಗಾಧ. ಹಾಗಾಗಿ ಎಲ್ಲ ಹೇಳ್ಬೋದು ಮಂತ್ರನ, ಎಲ್ಲರಿಗೂ ಅನುಗ್ರಹ ಇರುತ್ತೆ. ಸಾತ್ವಿಕ ಆಚರಣೆ, ಸಕಾರಾತ್ಮಕ ಆಚರಣೆ, ಭಗವಂತನ ಸಮರ್ಪಣೆ ಬೇಕಷ್ಟೇ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾನ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ ಮಾಟ ಮಂತ್ರದಂಥ ಮತ್ತು ಸಮಸ್ಯೆ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೃತಿಗಳು ಮಾರ್ಕೆಟ್ಗೆ ಇಟ್ಕೊಂಡು ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗ್ತಂತ ಮತ್ತು ಬಾಧೆಗಳ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ಗಳು ಲಭ್ಯ ಇದೆ. ಇದನ್ನ ಮನೆಯಲ್ಲಿ, ಅಂಗಡಿಗಳ ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೆದು ವರುಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲಗಳು ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ಪ್ರತಿಗೆ ತಲುಪತ್ತೆ. ಫೋನ್ ನಂಬರ್ 6364205078 ಈ ನಂಬರ್ ಕರೆ ಮಾಡಿ ಬುಕ್ ಮಾಡಿ. ಹಸ್ತ ಸಾಮುದ್ರಿಕ ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಇವ್ರು ನಾನು ಮುಗಿಸ್ತದೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.